Hello guys, good morning, welcome to my YouTube channel. ಇದು ನನ್ನ ಮಂಡೇ ವ್ಲಾಗ್ ಆಗಿರುತ್ತೆ. ಸೊ ಮಾರ್ನಿಂಗ್ ಗುಂಡು ಎದ್ದಿದ್ದ ಆ್ಯಂಡ್ ನಾನು ಸ್ವಲ್ಪ ಕಸ ಹಾಕ್ಬೇಕಂತ ಅವ್ರಿಗೆ ಕಾಯ್ತಾ ಇದ್ದೆ. ಅವ್ರಿನ್ನ ಬರೋದು ಲೇಟ್ ಆಯಿತು. ಅಷ್ಟರೊಳಗೆ ನಾನು ಅಂಗಡಿಗೆ ಹೋಗ್ಬಿಟ್ಟು ಹಾಲು ತೊಗೊಂಡು ಬರೋಕ್ಕೆ ಹೋಗ್ತಿದ್ದೆ. ಆ್ಯಂಡ್ ನಮ್ಮ ಪಾಪುನು ಮಲ್ಕೊಬಿಟ್ಟಿದ್ದ. ನಾನು ಅಂಗಡಿಗೆ ಹೋಗಿ ಬರೋಷ್ಟ್ರೊಳಗೆ ಅವ್ನು ಮಲ್ಕೊಬಿಟ್ಟಿದ್ದ. ಆ್ಯಂಡ್ ನನ್ನ ತಂಗಿ ಯಾವಾಗಲೂ ಲೇಟ್ ಎದ್ದೇಳೋದು. ಅದಾದಮೇಲೆ ನಾನು ಟೀ ಮಾಡ್ಕೊಂಡು ಕುಡಿದೆ ವಿತ್ ಬ್ಯೂಟಿಫುಲ್ ವ್ಯೂ. ಆ್ಯಂಡ್ ಅದಾದಮೇಲೆ ನಮ್ಮಮ್ಮ ಬಟ್ಟೆ ಎಲ್ಲ ಒಗೆದಿದ್ರು. ಸೊ ಅದನ್ನು ಟೆರೆಸ್ ಮೇಲೆ ಇಟ್ಟು ಬರಬೇಕಿತ್ತು. ಸೊ ಅವ್ರಿಗೆ ಕೊಟ್ಬಿಟ್ಟು ನಾನು ಬಂದೆ. ಆ್ಯಂಡ್ ಈವ್ನಿಂಗ್ ಆಯಿತು, ನಮ್ಮ ಗುಂಡು ಆಟ ಆಡ್ತಾ ಇದ್ದ. ಅದಾದಮೇಲೆ ನಮ್ಮ ಪಪ್ಪ ಕೂಡ ಬಂದರು. ನಮ್ಮ ಗುಂಡನ್ನ ಮಾತಾಡಿಸ್ತಾ ಇದ್ದರು ಅಪ್ಪ ಕೂಡ. ಅದಾದಮೇಲೆ ನಾನು ನನ್ನ ತಂಗಿನ ಸ್ವಲ್ಪ ಕೆಣಕಬೇಕಿತ್ತಂತ ಕಿಚನ್ಗೆ ಹೋದೆ. ಅವಳು "ನಿನಗಾಗಲ್ಲ ಅಂದೆ ತಾನೇ, ಹೋಗು, ವ್ಲಾಗ್ ಯಾಕೆ ಮಾಡ್ತಿದ್ಯಾ" ಅಂತ ಬೈತಾ ಇದ್ಲು. ಅದಾದಮೇಲೆ ನಮ್ಮ ಗುಂಡು ಫುಲ್ ಆಟ ಆಡ್ತಾ ಇದ್ದ. ನನ್ನ ವ್ಲಾಗಲ್ಲಿ ಆಲ್ಮೋಸ್ಟ್ ಇವನೇ ಇರ್ತಾನೆ, because ನನಗೆ ಅವ್ನು ಎವ್ರಿ ಸೆಕೆಂಡ್ ಅವ್ನ ವೀಡಿಯೋ ಕ್ಯಾಪ್ಚರ್ ಮಾಡೋದು ಇಷ್ಟ. ಅದಾದಮೇಲೆ ನನ್ನ ತಂಗಿ ಮುದ್ದೆ ಮಾಡಿದ್ರು, ಅವರೇ ಸಾರು ಕೂಡ ಮಾಡಿದ್ಲು. ಆ್ಯಂಡ್ ಗುಂಡು ಇಲ್ಲಿ ಆಟ ಆಡ್ತಾ ಇದ್ದ. ಆಮೇಲೆ ಅವ್ನು ಟಿವಿ ಬೇರೆ ನೋಡ್ತಾನೆ, ಚೆನ್ನಾಗಿ ಟಿವಿ ಎಲ್ಲ ನೋಡೋಕೆ ಬರುತ್ತೆ ಅವನಿಗೆ, ತುಂಬ ಇಂಟ್ರೆಸ್ಟಿಂಗಾಗಿ ನೋಡ್ತಾ ಇರ್ತಾನೆ. ಅಪ್ಪ ಕೂಡ ಏನೋ ಕಾಲಲ್ಲಿ ಮಾತಾಡ್ತಾಯಿದ್ರು. ಅದಾದಮೇಲೆ ನನ್ನ ತಂಗಿ ಇಲ್ಲೇನೋ ಅವ್ರ ಫ್ರೆಂಡ್ ಜೊತೆ ಮಾತಾಡ್ತಾಯಿದ್ಲು. ನಾನು ಯಾವಾಗಲೂ ರೇಗಿಸ್ತಾ ಇರ್ತೀನಿ ಅವಳನ್ನ. ಅದಾದಮೇಲೆ ನಮ್ಮ ಗುಂಡಿಗೆ ಸ್ವಲ್ಪ ಕಾಲೆಲ್ಲ ಮಸಾಜ್ ಮಾಡೋಣ ಅಂತ ಅವನಿಗೆ ಸ್ವಲ್ಪ ಮಸಾಜ್ ಮಾಡ್ತಾಯಿದ್ದೆ. ಅವ್ನು ಫುಲ್ ರಿಲ್ಯಾಕ್ಸ್ ಅನಿಸುತ್ತೆ ಅದು ಮಾಡ್ತಾಯಿದ್ರೆ. ಅದಾದಮೇಲೆ ಅವ್ನು ಹಾಲು ಕುಡಿದು ಅವ್ನು ಡಿಂಪಿ ಜೊತೆ ಆಟ ಆಡ್ತಾ ಇದ್ದ. ಆ್ಯಂಡ್ ಅವ್ರ ಚಿಕ್ಕಿ ಜೊತೆ ಫುಲ್ ಎಂಜಾಯ್ ಮಾಡ್ತಿದ್ದ. ಇದಾಗಿತ್ತು ನನ್ನ ಮಂಡೇ ವ್ಲಾಗ್. Thank you.